ನನ್ನ ಹೆಸರು ಆರೋಗ್ಯ ಅಂತ ಹಸಿರುನ ನನಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಈರಿನ ಸಮಸ್ಯೆ ಆಗಿತ್ತು ಎಲ್ಲ ಹಾಸ್ಪಿಟ್ಲಿಗೂ ಹೋದೆ ಇವನ್ ಬೆಂಗಳೂರು ಗುಲ್ಬರ್ಗ ರಾಯಚೂರು ಮೂರು ಕಡೆ ತೋರಿಸಿದ್ರು ಎಲ್ಲ ನಾರ್ಮಲ್ ರಿಪೋರ್ಟ್ ಆದರೆ ನನ್ನ ದೇಹದಲ್ಲಿ ಅ ಅನಾರೋಗ್ಯದ ಸಮಸ್ಯೆ ಹಾಗಾಗಿ ನಾನು ನಾನು ಕ್ಯಾಥಲಿಕ್ ಚರ್ಚಲ್ಲಿ ಬೆಳೆದವರು ನಾನು ಯಾವಾಗಲೂ ದೇವರಿಗೆ ಬೇಡೋದು ಹೆಸರೇ ಜಾಸ್ತಿ ಬೇಡೋದು ನನಗೆ ನಮ್ಮ ಅತ್ತಿಗೆ ಹೇಳಿದರು ಬಾದರ್ಲಿಗ್ರಿ ಅಲ್ಲಿ ಚೆನ್ನಾಗಿ ಪ್ರಾರ್ಥನೆ ಮಾಡುತ್ತಾರೆ ದೇವರ ಅದ್ಭುತವಾಗಿ ಆಶೀರ್ವಾದ ಮಾಡ್ತಾರೆ ಅಂತ ನಾನು ಏಳು ವಾರ ಸತತವಾಗಿ ಬಂದು ನಾನು ಏಳು ಮಟ್ಟದ ಧ್ಯಾನದಲ್ಲಿ ಭಾಗವಹಿಸಿ ನಾನೀಗ ಸಂಪೂರ್ಣ ಆರಾಮಾಗಿದ್ದೇನೆ ದೇವರ ಆಶೀರ್ವಾದ ದೇವರು ನನ್ನನ್ನು ಅದ್ಭುತವನ್ನು ಆಶೀರ್ವಾದ ಮಾಡಿದ್ದೇನೆ ದೇವರಿಗೆ ಪೂಜಾರಿ ಪ್ರತಿ ಶ್ರದ್ಧೆಯಾಗಿ ದೇವ್ರಿಗೆ ಮೈ ಮುಂಟಾಗಲಿ ನೋಡ್ರಿ ಎಲ್ಲಿದ್ದ ಇದ್ದರೂ ಕೂಡ ಎಲ್ಲಿಂದ ಬಂದರೂ ಕೂಡ ಎಂಥ ಸಮಸ್ಯೆ ಇದ್ರು ಕೂಡ ಆ ದೇವ್ರಿಗೆ ಕೇಳ್ತಾನ ಪ್ರಿಯರೇ ನಾನು ಸೇವೆ ಮಾಡೋದಕ್ಕೆ ಬಂದಾಗ ದೇವ್ರಿಗೆ ಕರೆದಾಗ ನಾನು ಕೇಳಿದ್ದು ಅಪ್ಪ ನಾವು ಯಾರಿಗೆ ಪ್ರಾರ್ಥನೆ ಮಾಡ್ತೀವಿ ಅವ್ರಿಗೆ ನೀನು ಏನು ಮಾಡಬೇಕು ಆಶೀರ್ವಾದ ಮಾಡಬೇಕು ಕಾರ್ಯ ಮಾಡಬೇಕು ಹಂಗಾದ್ರೂ ನಾನು ನೀನು ಸೇವೆ ಮಾಡ್ತೀನಿ ಯಾಕಂದರೆ ಸೇವೆ ಮಾಡೋರು ಭಾಳ ಮಂದಿದಾರಪ್ಪ ಸೇವೆ ಮಾಡೋದನ್ನೆಲ್ಲ ಅನೇಕ ಥರವಾಗಿ ಮಾತಾಡ್ತಾರೆ ಆ ಥರ ಆಗಬಾರ್ದು ನನ್ನ ಮನೆ ಮಟ್ಟಿಗೆ ನಾನು ಜೀವಿಸ್ತೀನಿ ನೀವು ಆ ಥರ ಕಾರ್ಯ ಮಾಡಿದರೆ ನಾನು ನಿನ್ನ ಸೇವೆ ಮಾಡ್ತೀನಿ ಅಂತ ಮೇಲೆ ದೇವ್ರ ನಾನು ಕೂಡ ಮಾತಾಡಿದರು ನನ್ನ ಅಂಗೈಯಲ್ಲಿ ನಿನ್ನ ಒದಗಿಸಿಟ್ಟಿದ್ದೇನೆ ನನ್ನ ಮಾತು ನಿನ್ನ ಬಾಯಲ್ಲಿಟ್ಟಿದ್ದೇನೆ ಕಿತ್ತಿ ಹಾಕುವುದಕ್ಕೂ ನಡುವುದಕ್ಕೂ ನಾನು ನಿನಗೆ ಅಧಿಕಾರ ಕೊಟ್ಟಿದ್ದೇನೆ ನಾನೇ ನಿನ್ನ ಸಂಗಡಿ ಇದ್ದರು ನೀನು ಹೋಗುವಲ್ಲೆಲ್ಲ ನಾನು ಸಬಲಗೊಳಿಸ್ತೀನಿ ಹೇಳಿ ದೇವರು ನೀನು ಪ್ರಾರ್ಥನೆ ಕೇಳ್ತೀನಿ ನಾನು ಕಾರ್ಯ ಮಾಡ್ತೀನಿ ಅಂದಾಗ ಆವಾಗ ಮೊದಲನೇ ದಿವಸನೇ ಅದ್ಭುತವಾಗಿ ಸಾವಿನ ದವಡಿಯಿಂದ ಒಬ್ಬ ಹುಡುಗನ ದೇವ್ರಿಗೆ ಪಾರು ಮಾಡುತ್ತೇವೆ ಆಗುತ್ತಲಿದ್ದ ಇವತ್ತಿನವರೆಗೂ ಅನೇಕ ಸಾವಿರಾರು ಜನರಿಗೆ ದೇವ್ರಿಗೆ ಕಾರ್ಯ ಮಾಡಿದ್ದಾರೆ ಹರಿ ಲೋಯ ಆಮ್ಯಾನ್ ಇವತ್ತು ಕೂಡ ಆರೋಗ್ಯ ಮಗಳಿಗೆ ಅನಾರೋಗ್ಯ ಇದೆ ಆದರೆ ಡಾಕ್ಟ್ರ್ ರಿಪೋರ್ಟ್ನಲ್ಲಿ ಏನಿದೆ ನಾರ್ಮಲ್ ಇದೆ ಆ ಮಗಳನ್ನು ಪೀಡಿಸುವ ಕಾಡಿಸುವ ಆ ಆತ್ಮ ವೈದ್ಯರಿಗೂ ಕೂಡ ಸವಲಾಗಿರುವಂಥದ್ದು ಆ ಸಿಟ್ಟಿಕತನಾದ ದೇವರ ದೃಷ್ಟಿ ಆತನ ಸುನಿಧಾನದಲ್ಲಿ ಬಂದ ಆ ಮಗಳಿಗೆ ದೇವರೇನು ಮಾಡಿದ್ದಾರೆ ಬಿಡುಗಡೆ ಕೊಟ್ಟಿದ್ದಾರೆ ಎರಡು ಗಟ್ಟಿ ಹೆಚ್ಚು ವರ್ಷ ಎಷ್ಟು ವರ್ಷಗಳಿಂದ ಇತ್ತಮ್ಮ ನಾಲ್ಕು ವರ್ಷದಿಂದ ಅತ್ತ ಪ್ರಿಯರು ಬಹಳ ಕಷ್ಟ ಯಮಗೆ ಗೊತ್ತಾ ಯಮನ ಸಮಸ್ಯೆಯನ್ನು ಅಯಮ್ಮ ಅನುಭವಿಸಿದಾರೆ ದೇವರೇನು ಮಾಡಿದ್ದಾನೆ കൊട്ടി ഹലോയ